ಗಡೀಪಾರು ಆದೇಶವನ್ನ ಪ್ರಶ್ನಿಸಿ ಮಹೇಶ್ ತಿಮರೋಡಿ ಅರ್ಜಿ ಹಾಕಿದ್ದಾರೆ. ರಿಟ್ ಅರ್ಜಿ ವಿಚಾರಣೆಯಿಂದ ಇದೀಗ ಏಕಸದಸ್ಯ ಪೀಠವೇ ಹಿಂದೆ ಸರಿದಿದೆ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಗಡೀಪಾರು ಆದೇಶವನ್ನ ಪ್ರಶ್ನಿಸಿ ಮಹೇಶ್ ತಿಮರೋಡಿ ಅರ್ಜಿ ಹಾಕಿದ್ದಾರೆ. ರಿಟ್ ಅರ್ಜಿ ರಿಟ್ ಅರ್ಜಿ ವಿಚಾರಣೆಯಿಂದ ಈಗ ಹಿಂದೆ ಸರಿದಿದೆ ಏಕಸದಸ್ಯ ಪೀಠ. ನ್ಯಾಯಮೂರ್ತಿಗಳಾದಂಥ ಬಿ ಎಂ ಶ್ಯಾಮ್ ಪ್ರಸಾದ್ ಅವರಿದ್ದಂಥ ಪೀಠ ಇದೀಗ ನಾನು ಈ ಅರ್ಜಿಯ ವಿಚಾರಣೆ ನಡೆಸೋದಿಲ್ಲ, ವಿಚಾರಣೆಯನ್ನ ಬೇರೆ ಪೀಠಕ್ಕೆ ವರ್ಗಾಯಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಈ ಹಿಂದೆ ಧರ್ಮಸ್ಥಳದ ಸಂಸ್ಥೆಗಳಿಗೆ ವಕೀಲರಾಗಿದ್ರು, ಆ ಕಾರಣಕ್ಕಾಗಿ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ ನ್ಯಾಯಮೂರ್ತಿ B M Shyam Prasad. S writ ಅರ್ಜಿ ವಿಚಾರಣೆ ಮಾಡಬೇಕಾದಂಥ ಸಂದರ್ಭ ಬಂದೊದಗಿದೆ. ಹೀಗಾಗಿ ಈ ಅರ್ಜಿ ವಿಚಾರಣೆ ಮಾಡುವುದಕ್ಕೆ ನಾನು ಸೂಕ್ತ ಅಲ್ಲ. ಕಾರಣ, ನಾನು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ಸಂಸ್ಥೆಗಳಿಗೆ ನಾನು ವಕೀಲರಾಗಿ ಕೆಲಸ ಮಾಡಿರುವಂತಹ ಹಿನ್ನೆಲೆ ಗಡೀಪಾರು ವಿರೋಧಿಸಿ ಮಹೇಶ್ ತಿಮರೋಡಿ ಅವರು ಸಲ್ಲಿಸಿರುವಂತಹ ರಿಟ್ ಅರ್ಜಿ ವಿಚಾರಣೆಯನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದನ್ನ ಬೇರೆ ಪೀಠಕ್ಕೆ ವರ್ಗಾಯಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿಗಳು. ಹೀಗಾಗಿ ಈಗ ಆ ರಿಟ್ ಅರ್ಜಿ ವಿಚಾರಣೆ ಬೇರೆ ಪೀಠಕ್ಕೆ ಬರುವಂತ ಸಾಧ್ಯತೆಗಳಿದೆ. ಬಿ ಎಂ ಶ್ಯಾಮ್ ಪ್ರಸಾದ್ ನ್ಯಾಯಮೂರ್ತಿಗಳು ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ.